ಜನಸಾಗರ ಪಾಪ ಒಬ್ಬೊಬ್ರು ಒಂದೊಂದು ಬಾಳೆ ಹೋಗಿ ದೇವ್ರ ಕಾಣ್ತಾ.
ನೀವು ಸುಮ್ಮನೆ ಬ್ರೋ, ವಿಡಿಯೋ ಮಾಡ್ಬೇಡಿ.
ತ್ರೀ ಹಂಡ್ರೆಡ್ ಟಿಕೆಟ್ ತಗೊಂಡು ಟೂ ಅವರ್ಸ್ ವೇಟ್ ಮಾಡಾದ್ಮೇಲೆ ತಾಯಿ ದರ್ಶನ ಆಯಿತು.
ಹಲೋ ಬಾಯ್ಸ್ ಅಂಡ್ ಗರ್ಲ್ಸ್, ಎಲ್ಲರೂ ಹೇಗಿರಾ? ಎಲ್ಲರೂ ಆರಾಮಾಗಿರ ಅನ್ಕೊಂತೀನಿ. ಏನಪ್ಪ ಇವತ್ತು ವ್ಲಾಗ್ ಅಂದ್ರೆ, ವರ್ಷಕ್ಕೊಮ್ಮೆ ಓಪನ್ ಆಗುವಂತ ನಮ್ಮ ಹಾಸನಾಂಬ ದೇವಸ್ಥಾನಕ್ಕೆ ಇವತ್ತು ಪಯಣ ಮಾಡ್ತಾ ಇದೀನಿ. ನಮ್ಮ ಜೇಬೆ ಮೇಲೆ ಫುಲ್ ಪ್ಯಾಕ್ ಮಾಡಿ ಇಟ್ಟಿದ್ದೆ ನಾನು. ಸೊ ಮಳೆ ಬಾರ ಬರ್ತಾ ಇತ್ತಲ್ವಾ ನಮ್ಮ ಕಡೆ, ಫುಲ್ ಮಳೆ ಗುರು. ಲಗೇಜ್ ಎಲ್ಲ ಪ್ಯಾಕ್ ಮಾಡಿದೆ. ಒಂದು ಟೂ ಡೇಸ್ ಹಂಗೆ ಸುತ್ತಮುತ್ತ ಹೋಗ್ಬಿಟ್ಟು ಬರೋಣ ಅಂತ. ಮಳೆ ಬರೋ ರೀಸನ್ ಇಂದ ಮತ್ತೆ ಗೊಬ್ಬರ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ಅದಕ್ಕಿನ್ನೂ ವಾಟರ್ ಪ್ರೂಫ್ ಕೇಸ್ ಇನ್ನು ಕ್ಲೀನ್ ಸೆಟಪ್ ಇಲ್ಲ. ಬಟ್ ವ್ಲಾಗಿಂಗ್ ಸೆಟಪ್ ಫುಲ್ ready ಇದೆ. ಸೊ ನಾನು ಮಾನ್ಸೂನ್ ರೈಡ್ಗೆಲ್ಲ ಅಷ್ಟೊಂದು ಪ್ರಿಪರೇಷನ್ ಮಾಡಿಲ್ಲ. ಗೋಪ್ರೋಗೆ ವಾಟರ್ ಪ್ರೂಫ್ ಕೇಸ್ ಎಲ್ಲ ಬರುತ್ತೆ. ಸೊ ಮೈಕ್ಸ್ ಎಲ್ಲ ಹಾಳಾಗುತ್ತೆ ಅಂತೇಳಿ ಆಲ್ರೆಡಿ ಒಂದು ಮೈಕ್ ಕಟ್ಟಾಯ್ತು ನಂದು. ಸೊ ಅದಕ್ಕೋಸ್ಕರನೇ ಈ ನೆಕ್ಸ್ಟ್ ವಿಡಿಯೋದಲ್ಲಿ ಸಹ ಅಷ್ಟೊಂದು ಕ್ಲಾರಿಟಿ ಆಗಿರಲ್ಲ ವಾಯ್ಸು, ಮೈಕ್ ಹಾಳಾಗಿದೆ. ಸೊ ವಾಯ್ಸ್ ಸ್ವಲ್ಪ ಲೈಟ್ ಆಗಿ ಅಲ್ಲಲ್ಲಿ ವಿಡ್ನಾಯ್ಸ್ ಇರುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತು ಟ್ರೈನ್ ಹೋಗೋಣ ಪ್ಲಾನ್ ಮಾಡ್ತಾ ಇದೀನಿ. ಸೀದಾ ಇವಾಗ ನಮ್ಮ ಮನೆ ಹತ್ರದಿಂದ ಹಿಡಿದು ಯಶವಂತಪುರಕ್ಕೆ ಹೋಗಿ ಅಲ್ಲಿಂದ ಡೈರೆಕ್ಟ್ ಹಾಸನಕ್ಕೆ ಟ್ರೈನ್ ಇದೆ. ಇವತ್ತೊಂದು ಏಳು ಗಂಟೆಗೆ ಒಂದಿದೆ, ಮತ್ತೆ ಒಂಬತ್ತು ಗಂಟೆಗೆ ಒಂದಿದೆ. ಹತ್ತು ಗಂಟೆ ಟ್ರೈನ್ಗೆ ಹೋಗ್ಬೇಕು. ಸೊ ಬನ್ನಿ ಹೊರಡೋಣ. ಜಂಕ್ಷನ್ ಲೈನಲ್ಲಿ ಒಂದು ಎರಡು ಅವರ್ ವೇಟ್ ಮಾಡಾದ್ಮೇಲೆ ಟಿಕೆಟ್ ಸಿಗ್ತಾವ.
ಯಶವಂತಪುರ ಜಂಕ್ಷನ್.
ಆಟೋಮೆಟಿಕ್ ವೆಂಡಿಂಗ್ ಮಿಷಿನ್ ಅಂತ. ಟ್ರೈನ್ ಹುಡುಕಾಟ, ಟ್ರೈನ್ ಸಿಗ್ತಾ ಇಲ್ಲ ಇಲ್ಲಿ. ಫುಲ್ ರಶ್ ಗುರು. ದೀಪಾವಳಿ ಹಬ್ಬ ಬಂದಿರೋದಕ್ಕೋಸ್ಕರ ಎಲ್ಲ ಮನೆಗೆ ಕೊಟ್ಟಿರ್ತವ್ರೆ, ಗಂಟು ಮುಟ್ಟೆ ಕಟ್ಕೊಂಡು ಜನ ಸಾಗರ ಗುರು. ಪಾಪ ಒಬ್ಬೊಬ್ರು ಒಂದೊಂದು ಬಾಳೆ ಹೋಗಿ.
ಫೈನಲಿ ಟೂ ಅವರ್ಸ್ ವೇಟ್ ಮಾಡಾದ್ಮೇಲೆ ಟ್ರೈನ್ ಬಂತು.
ಮೋರ್ ಸಿಕ್ಕಿಲ್ಲ ಅಂದ್ರೆ ನಾನು ಇಷ್ಟೊತ್ತಿಗೆ ನಾನು ಬಸ್ಸಲ್ಲಿ ಹೋಗ್ತಿದ್ದೆ. ಬ್ರದರ್ ಅವ್ರಿಗೆ ನಮಗೆ ಜಾಗ ತೋರಿಸಿದ್ದು ನಮ್ಮ ಜನರಲ್ ಬೋಗಿಯಲ್ಲಿ. ಎಲ್ಲ ಮಕ ಮಸಿಕಂತ ಇದಾರೆ ಗುರು. ಆಲ್ಮೋಸ್ಟ್ ಇಲ್ಲಿ ಯಾರು ಟಿಕೆಟ್ ತಗೊಂಡಿಲ್ಲ, ಎಲ್ಲ ಜನರಲ್ ಗುರು. ಬ್ರೋ ಈ ಕಡೆ ನೋಡಿ, ಇವ್ರು ಬೆಸ್ಕಾಮಲ್ಲಿ ವರ್ಕ್ ಮಾಡೋರಂತೆ, ಬಟ್ ಬಂದು ಇಲ್ಲಿ ಜನರಲ್ ಅಲ್ಲಿ ಕೂತ್ಕೊಂಡವ್ರೆ.
ಏ ಸುಮ್ಮನೆ
ಜನರಲ್ ಅಲ್ಲಿ ತುಂಬಾನೇ ಪರಿಸ್ಥಿತಿ ಹಾಳಾಗೋಗಿದೆ. ಅಯ್ಯಪ್ಪ, ಇಲ್ಲಿ ಫುಲ್ ನಿದ್ದೆ.
ಅಣ್ಣ, ಬಸ್ ಚೆನ್ನಾಗೈತೆ ಅಣ್ಣ, ಬಸ್ ಸೀಟ್ ಸಿಕ್ಕೈತೆ ಬಸ್.
ಬ್ರೋ ನೀವು ಸುಮ್ಮನೆ ಬ್ರೋ, ವಿಡಿಯೋ ಮಾಡ್ಬೇಡಿ.
ದೇವ್ರು ಕಾಣ್ತಾ ಇದಾರೆ ನಮ್ಮ ಬ್ರದರ್ ಅವರು. ಅವರು ಬೆಸ್ಕಾಮ್ ಅವರು,
ಏ ಅದೆಲ್ಲ
ಅವ್ರು ಏನು ಮಾತಾಡ್ತಾನೆ ಇಲ್ಲ ಗುರು. ಕುಣಿಗಲ್ ಸ್ಟಾಪ್ ಅಂತ ಇಪ್ಪತ್ಮೂರು ಇಪ್ಪತ್ತೊಂದು ಲೆವೆನ್ ಟ್ವೆಂಟಿ ಒನ್ ಅನ್ಕೊಂತೀನಿ. ಚಳಿ ಕಲರ್ ಮಾಡವ್ರೆ ಕುಣಿಗಲ್ ಅಂತ. Mind blowing. ಕತ್ತಲ್ಲಿ ಏನು ಕಾಣ್ತಾ ಇಲ್ಲ. ಶ್ರವಣ ಬೆಳಗೊಳ ಸ್ಟಾಪ್ ಅನ್ಕೊಂತೀನಿ. ನೀವು ಅಲ್ಲಿ ಬೋರ್ಡ್ ಕಾಣ್ತಾ ಇರ್ಬೋದು ಲೈಟಾಗಿ. ನಮ್ಮ ಬ್ರದರ್ ಅವರೊಬ್ರು ನೀವು ಪರಿಚಯ ಆಗೋರೆ.
ಅಪ್ಪ, ನಂಗೆಲ್ಲ ಏನಿಲ್ಲ ಅಪ್ಪ.
ಕೆಲವು ನಿಮಿಷಗಳಲ್ಲಿ ನಾವು ನಮ್ಮ ಹಾಸನ ತಲುಪ್ತಾ ಇದೀರಿ. ಬ್ರದರ್ ಅವ್ರನ್ನ ತುಂಬಾ ಮಿಸ್ ಮಾಡ್ಕೋತೀರಿ ಬ್ರೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಇಲ್ಲ ನೆಕ್ಸ್ಟ್ ಟೈಮ್ ಚಿಕ್ಕಮಗಳೂರು ಬಂದಾಗ. ಪಾಪ ಇವರು ಗುರು. ಅಣ್ಣ ನಿಮ್ಮ ಮನಸ್ಸಿಗೆ ಕೇಳ್ತೀರಾ?
ಅಣ್ಣ ನೀವು ಸುಮ್ಮನೆ ಅಣ್ಣ, ನೀವು ಸುಮ್ಮನೆ
ಆ ಕಡೆ ಮುಖ ಮಸಿಕಂತವ್ರೆ ಗುರು. ಫುಲ್ ಆ ಕಡೆ ಎಲ್ಲ ತಿಂಡಿ ಹೇಳ್ತಿದ್ದಾರೆ. ಏ ನನ್ನ ಬ್ರದರ್ ಅವ್ರೇನೋ ಇನ್ಸ್ಟಾಗ್ರಾಮ್ ರೀಲ್ ನೋಡ್ತಾ ಇರುವಾಗ ನೆಟ್ವರ್ಕ್ ಬಂದಂಗಿದೆ. ಇಷ್ಟೊತ್ತು ನಾವು ಕೂತ್ಕೊಂಡಿದ್ರಿ ಇಲ್ಲೆಲ್ಲ, ಇವಾಗ ಬರೋಣವ್ರಿಗೆ ಜಾಗ ಬಿಟ್ಬಿಡ್ತಾ ಇದೀರಿ ಬ್ರಾ. ಈ ಜಾಗ ಎಲ್ಲ ನಿಮ್ದೇ ಫುಲ್ ಇವಾಗ. ಹಾ ಹಾ ಸೊ ಲೈಟ್ ಆಫ್ ಆಗಿದೆ ಗುರು. ಇವ್ರ ಪರಿಸ್ಥಿತಿ ಅಂತೂ ಯಪ್ಪ, ಬಂಗಾರದ ಮನುಷ್ಯ. ಅವ್ರಿಗೆ ಪಾಪ ಸೀಟ್ ಇದ್ರು ಸೀಟ್ ಬಿಟ್ಕೊಟ್ಟವ್ರೆ. ಹಾ ನೋಡಿ, ಗೋಲ್ಡನ್ ಟಿಕೆಟ್ಸ್ ಬಂದಿದೆ ಬ್ರೋ. ಪ್ಲಾಟ್ಫಾರ್ಮ್ ಬಂತು. Hassan Hassan Hassan, welcome to Hassan.
ಇಲ್ಲ, ಹಾಸನಾಂಬೆಗೆ ಹೋಗ್ತಿದ್ದೀರಾ?
ಹಾ ಅಣ್ಣವ್ರೆ, ಹಸನ್ ಹಸನ್ ಹಸನ್. ಇವಾಗ ಅದ್ರ ಸೀಟಲ್ಲಿ ಮಲ್ಕೊಂಬಿಡಿ ಬ್ರೋ.
ಬರೋ.
ಬಂಗಾರದ ಮನುಷ್ಯ ಹೋಗಿದ್ದೀರಾ? ಹಾ ಹಾ ಹ್ಮ್ ಮಾನವೀಯತೆ ಮನುಷ್ಯನ ಧರ್ಮ.
ಸೀಟ್ನ ಬೇರೆಯವ್ರಿಗೆ ಬಿಟ್ಕೊಟ್ಟವ್ರೆ ಪಾಪ, ತುಂಬಾ ಒಳ್ಳೆಯವರು
ಹ್ಞೂ ಬ್ರೋ, ಸಿಗೋಣ, Tag ಮಾಡ್ತೀನಿ
ಬಾಯ್ ಬ್ರೋ, ಹುಷಾರು, ಆಲ್ the best.
ಅವರೇ.
ಬ್ರೋ. ಹಾಸನ್ ರೀಚ್ ಆದ್ರಲ್ವಾ? ನೆಕ್ಸ್ಟ್ ಹೋಗಿ ಎಲ್ಲಿಗೆ ಪ್ಲಾನ್? ಅವ್ರಿಗೆ ಟಾಟಾ ಬಾಯ್ ಬಾಯ್ ಬೇಡ.
ಹಿಂಗ್ ಹೊಟ್ಟೆ ಉರ್ಸ್ತೀರಾ?
ಬ್ರೋ, ಟಾಟಾ ಬಾಯ್ ಹೇಳ್ಬೇಕು ಬ್ರೋ. ನೀವು ನೀವು ಬಂಗಾರದ ಮನುಷ್ಯ.
ಮನ್ಸಲ್ಲಿ ಪ್ರೀತಿ ವಿಶ್ವಾಸ ಮನ್ಸಲ್ಲಿ.
ಬಾಯ್ ಬಾಯ್. ಹಾಂ ಓಕೆ, ಸಿಗೋಣ ಮುಂದಿನ ನಿಲ್ದಾಣ ಯಾವುದು ಬ್ರೋ? ಸಕಲೇಶ್ಪುರನಾ? Okay, bye bye. Hassan junction one ಓ ಕ್ಲಾಕಲ್ಲಿ ರೀಚ್ ಆದ್ರೆ. Welcome to Hassan city. Full ಒಂದು ಒಂದು ಕಿಲೋಮೀಟರ್ ತನಕ ಇರೋದೇ ಅನ್ಕೊಂತೀನಿ ಇದೇ ಥರ ಗುರುವೇ. ಕಲ್ಯಾಣಿ ಥರ ಏನಿದೆ, ವಿಶೇಷ ಎಲ್ಲ ಇದೆ ಗುರು, ತುಂಬ ಚೆನ್ನಾಗಿದೆ, ವೆಲ್ ಮೇಂಟೈನ್ಡ್, ತುಂಬ ಕ್ಲೀನಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ. ಹೋಗ್ತಾ ಇದಾರಾ ಹೇಗೆ ತಾನೆ ಪರಿಚಯ ಇದ್ರು ಗುರುವೇ. ಲೈನ್ ಇದೆ ಯಪ್ಪ, ಫ್ರೀ ಲೈನ್ ಏನಿಲ್ಲ ಅಂದ್ರೆ ಒಂದು ಟೆನ್ ಆ್ಯಂಡ್ ಹಾಫ್ ಇದೆ ಅಂತೆಲ್ಲ, ಒಂದು ಕಿಲೋಮೀಟರ್ಸು ಇದೆ, ಒಂದು ತ್ರೀ ಕಿಲೋಮೀಟರ್ಸ್ ಇದೆ ಗುರು ಅಲ್ಲಿ ತನಕ. ನೋಡ್ಬೇಕು ನೀವು. ಇಲ್ಲ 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 ಸರ್, ಹೊರಟೋಗ್ತೀನಿ. ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟಲ್ಲೂ ತುಂಬಾ ರಶ್ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ಹೆವಿ ಗುರು ಜನ ಅಂತೂ. Finally three hundred rupees ticket ಕ್ಯೂನಲ್ಲಿ ಒಂದು ಫೋರ್ ಅವರ್ಸ್ ವೇಟ್ ಮಾಡಾದ್ಮೇಲೆ ದರ್ಶನ ಆಯಿತು. ಸೊ ಅಲ್ಲಿಂದ ದರ್ಶನ ಮಾಡ್ಕೊಂಡು ಆಚೆ ಬಂದಾದ್ಮೇಲೆ ಪ್ರಸಾದ ಸಿಗುತ್ತೆ.
ಹಾಸನಾಂಬ ದರ್ಶನ ಮುಗಿಸ್ಕೊಂಡು ಪ್ರಸಾದ ಮುಗಿಸ್ಕೊಂಡು ಸೀದಾ ಬಸ್ ಬಿಡೋಣ ಬನ್ನಿ.
ಫೈನಲಿ ದರ್ಶನ ಆಯಿತು. ಬ್ರದರ್ ಅವರೆಲ್ಲ ಇನ್ನು ಇವಾಗ ಹೋಗ್ತಿದ್ದಾರೆ. ಇನ್ನು ಫೋರ್ ಫಾರ್ಟಿ ಎ ಎಮ್ ಇನ್ನು ಈಗ ಹೋಗ್ತಿದ್ದಾರೆ. ಫೈನಲಿ ಫೈನಲಿ ನಮ್ಮ ಲಾಸ್ಟ್ ಸ್ಟಾಪ್ ನಾಡಪ್ರಭು ಕೆಂಪೇಗೌಡ ನಿಲ್ದಾಣ.